ಸಾತ್ಮ್ಯ ಆಹಾರ, ಅಸಾತ್ಮ್ಯ ಆಹಾರ ಅಂತ ಎರಡು ಭಾಗ ಮಾಡ್ತಾರೆ. ಸಾತ್ಮ್ಯ ಆಹಾರ ಅಂದರೆ ಆತ್ಮಗತ ಆಗೋ ಆಹಾರ, ಸ ಆತ್ಮ. ಆತ್ಮಗತ ಆಗುವಂಥ ಆಹಾರ ಅಂದರೆ ತಾನೇ ಪರಿವರ್ತನೆಯಾಗಿ ಆತ್ಮ ರೀತಿ ಚೈತನ್ಯವನ್ನು ಪಡ್ಕೊಳ್ಳುವಂಥದ್ದು ಅಂತ ಒಂದು. ಅಸಾತ್ಮ್ಯ ಅಂದರೆ ಅದಾಗದೇ ಇರುವಂಥದ್ದು ಅಂತ. ಪರಿವರ್ತನೆಯಾಗಿ ಈ ಶರೀರವಾಗಿ ಬದಲಾವಣೆ ಆಗದೇ ಇರುವಂಥದ್ದನ್ನ ಅಸಾತ್ಮ್ಯ ಆಹಾರ ಅಂತ ಕರೆದ್ರು. ಹಂಗಾರೆ ಇದು ಇಂಥದ್ದು ಸಾತ್ಮ್ಯ ಆಹಾರ ಅಂತ ಪಟ್ಟಿ ಕೊಟ್ಬಿಡಿ ಡಾಕ್ಟ್ರೆ, ನಾನು ಇದನ್ನೇ ಊಟ ಮಾಡ್ತೀನಿ ಅನ್ನಂಗಿಲ್ಲ. ನಿಮಗೆ ಸಾತ್ಮ್ಯ ಆಗಿರೋದು ನನಗೆ ಸಾತ್ಮ್ಯ ಆಗ್ಲಿಕ್ಕಿಲ್ಲ, ಅವ್ರಿಗೆ ಸಾತ್ಮ್ಯ ಆಗಿರೋದು ಇನ್ನೊಬ್ರಿಗೆ ಸಾತ್ಮ್ಯ ಆಗಲ್ಲ. ಸೊ ಸಾತ್ಮ್ಯ ಆಹಾರ ಯಾವುದು ನಮಗೆ ಒಗ್ಗುತ್ತೋ ಅದು ನಮ್ಮ ಸಾತ್ಮ್ಯ ಆಹಾರ, ಯಾವ್ದು ಅದು ಒಗ್ಗಲ್ವೋ ಅದು ನಮಗೆ ಅಸಾತ್ಮ್ಯ. ಇದನ್ನ ಹೇಗೆ ಗುರುತಿಸ್ಕೋಬೇಕು ಅಂದ್ರೆ ಯಾವುದೇ ಸಿದ್ಧ ಪಟ್ಟಿ ಕೊಡೋಕ್ಕಾಗಲ್ಲ, ಅವ್ರವ್ರಿಗೆ ಇಂಡಿವಿಜುವಲ್ ಇರ್ತದೆ, ಅದು ಗೊತ್ತಾಗ್ತದೆ.
ಅನುಭವದ ಆಧಾರ
ಸೊ ಏನು ಅನುಭವ ಆಗ್ತದೆ ಅಂದರೆ, ಊಟ ಮಾಡಿದಾಗ ನನಗೆ ಹೊಟ್ಟೆ 1.5 ತಾಸಲ್ಲಿ ಖಾಲಿಯಾಗಿದೆ, ಇದು ಸಾತ್ಮ್ಯ ಅಂತ ಅರ್ಥ. ಊಟ ಮಾಡಿದಾಗ ಹೊಟ್ಟೆ ಭಾರ ಆಗಿಬಿಡ್ತು, ಅದೊಂದು 2-3 ತಾಸಾದರೂ ಹೊಟ್ಟೆ ಭಾರ ಹಂಗೇ ಇತ್ತು ಅಂದರೆ ನಮಗಿದು ಒಗ್ಗಿಲ್ಲ ಈ ಆಹಾರ ಅಂತ ಬಿಟ್ಬಿಡ್ಬೇಕು. ಇದನ್ನ ಅಲರ್ಜಿ ಥರ ಟ್ರೀಟ್ ಮಾಡಬೇಕು.